ಅಲ್ಲ ಕಕ್ಕ, ಒಂದು ಫೋನು ಮಾಡ್ದಂಗೆ ಬಂದಿದ್ದೀರ ಇಲ್ಲ? ಒಂದು ಫೋನಾರು ಮಾಡ್ಬೇಕಲ್ವಾ?
ಅಯ್ಯೋ, ಏನು ಮಾಡಕ್ಕೆ ಫೋನ್ ಮಾಡ್ಬೇಕಾಗಿತ್ತು? ಸುಮ್ಮನಿರಿ, ಫೋನ್ಗೇನಿಲ್ಲ ಯಾಕೆ? ಮತ್ತೆ ಎಲ್ಲ ಚೆನ್ನಾಗಿದ್ದಾರೆಯಾ? ಹ್ಞೂ, ಎಲ್ಲ ಚೆನ್ನಾಗವ್ರೆ. ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಕ್ಕ? ಹ್ಞೂ ಕಾಕ, ಚೆನ್ನಾಗಿವಿ. ನೀವು ಚೆನ್ನಾಗಿದ್ದೀರಯ್ಯ? ಹ್ಞೂ, ಚೆನ್ನಾಗಿವಿ ಅಕ್ಕ. ಎಲ್ಲಿಗೆ ಹೋದವನು ಮಗ? ಅವನ ಅದೆಲ್ಲೋ ಹೋದ್ನ. ಇಲ್ಲೇ ಇದ್ದ ಇಷ್ಟು ಕಂಟ್ಲುವ, ಇವತ್ತೇನು ಎಲ್ಗೂ ಹೋಗಿಲ್ಲ. ಈಗ ತನ ಹೊರ್ಗಡೆಗೆ ಹೋದ್ನ ಬೈಕ್ ತಕೊಂಡು.
ಹ್ಞೂ, ಇನ್ನೇನಣ್ಣ, ಇನ್ನೇನು ಸಮಾಚಾರ? ಅದೇ ವಿಷಯವಾಗಿ ಮಾತಾಡೋಕ್ಕೆ ಅಂತ ಬಂದು, ನಮ್ಮೂರಲ್ಲಿ ಒಂದು ಹುಡುಗಿ ಅದೇ, ಅದಕ್ಕೆ ಹೆಣ್ಣು ನೋಡೋಕೆ ಹೋಗೋದ ಅನ್ನೋದು ಭಾನುವಾರಕ್ಕೆ ಬರ್ತೀವಿ ಅಂತ ಅಂದ್ಬಿಟ್ಟಿವಿ. ಈ ನನ್ನ ಮಗ ಏನಂದನು ಅಂತ ಕೇಳ್ಕೊಂಡು ಹೋಗೋದಂತ ಬಂದು, ಫೋನಲ್ಲಿ ಗೀನಲ್ಲಿ ಅವೆಲ್ಲ ಏನು ಚಂದ ಅಂದ್ಬಿಟ್ಟು ಎದುರು ಬದ್ರಿಗೆ ಮಾತಾಡೋದ ಆಯ್ತೀನಿ ಅಂದನೋ ಇಲ್ಲ ಆಯ್ಕಿಲ್ಲ ಅಂದನೋ ಹೆಂಗೆ ಅಂದ್ಬಿಟ್ಟು ಹೊಸ ಕೇಳ್ಕೊ ಹೋಗೋದ ಅಂತ ಬಂದು.
ಅಲ್ಲ ಕಣಣ್ಣ, ಯಾಕೆ ಐಕಿಲ್ಲ ಅಂದನು? ಅವನು ಅಂತಾನೆ ಬಿಟ್ಟು ಕುತ್ಕೊಳಕದ್ದ. ಬೆಳಕ ಸುಮ್ಮನಿರಿ, ಮಾಡ್ಬಿಡ್ಬೇಕು ಕಣ ಬರೀ. ಹಂಗುವ ನಮಗೂ ಒಂದು ಎರಡು ಮೂರು ಜನ ಹೇಳಿದ್ರು, ನೀವು ಅಲ್ಲೇ ನೋಡ್ತೀವಿ ಅಂದ್ರಲ್ಲ, ಅದಕ್ಕೆ ನಾವು ಸುಮ್ಮನೆ ಅದು ಅಲ್ಲೇ ನೋಡ್ತೀವಿ ಅಂತ ಅಂದ್ರಲ್ಲ ಅಂದ್ಬಿಟ್ಟು, ಏ ಬೇಡ ಸುಮ್ಮನಿರಿ, ಅಲ್ಲೇ ನೋಡಿ, ನಮ್ಮೂರಲ್ಲೇ ಹುಡುಗಿ ಮಾತ್ರ ಚೆನ್ನಾಗದೆ, ನಾವು ನೋಡಿವಿ. ಅದೇನೋ PUC ಗಂಟು ಓದಿದ ಕಣ್, ಡಿಗ್ರಿ ಓದಿದದು, ಒಟ್ಟಿಗೆ ಓದದೆ, ಅಷ್ಟೋ ಇಷ್ಟೋ ಓದದೆ. ಅವಳು ಒಬ್ಬ ಮಗಳು, ಮನೆ ಕಡೆನೂ ಅವರು ಚೆನ್ನಾಗವ್ರೆ, ಆಸ್ತಿ ಬದುಕು ಎಲ್ಲದ್ರಲ್ಲೂ ಜೋರಾಗವ್ರೆ. ಅದೇ ಇಲ್ಲ ಅಣ್ಣ ಹೇಳ್ತೋ ಇಲ್ಲ ಮಧ್ಯದಲ್ಲಿ ನಿಂತಿರೋರು ಅಣ್ಣ ಗೋವಿಂದಯ್ಯ ಅಂತ ಅದೇ ಅವಯ್ಯ ಬಂದು ಮಾಡ್ಕಪ್ಪ ಚೆನ್ನಾಗದೆ ಹುಡುಗಿ, ಮಾಡ್ಗಿ ಇಟ್ಕೊಂಡು ಮದುಗಿದ್ವಿ ಮಾಡಿರ ಏನು ನಿಮ್ಮ ಮಗನಿಗೆ ಅಂತ ಕೇಳ್ತು. ಹ್ಞೂ ಅಂದಿದ್ಕೆ ಆಯಿತು ಮಾಡ್ಕೊಳ್ಳೋದಿರ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹಂಗಂದ್ರು. ಹುಡುಗಿನೂ ನೋಡಕ್ಕೆ ಲಾಯಕ್ಕಾಗದೆ ಲಕ್ಷಣವಾಗಿ. ಅದಕ್ಕೆ ಇವನ್ನ ಎದುರು ಬದ್ರು ಕುಣ್ಸ್ಕೊಂಡು ಮಾತಾಡ್ಸ್ಬಿಟ್ಟು ಹೋಗುಮ ಅಂತ ಬಂದು. ಅಯ್ಯೋ, ಇವತ್ತಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಅನ್ಕೊಂಡು ಮಾಡ್ಕೊಂಡಿರ್ತಾವಲ್ಲವ, ಅವೆಲ್ಲ ಪೂರ ಕೇಳಕ್ಕತ್ತದ.
ಏ ಇಲ್ಲ ಇಲ್ಲ, ಹಂಗೆಲ್ವಾ ಇವನು ಆತಗೆಲ್ಲ ಅಂಥ ರೂಟ್ಗೆಲ್ಲ ಹೋಗ್ಲಿಲ್ಲ ಬಿಡಿ. ಇವ್ನ್ಗ ನನ್ನ ಭಯ ಜಾಸ್ತಿ, ಅಂಥದ್ದೆಲ್ಲ ಇಲ್ಲ. ಓ, ಏನಾರೇ ಅಲ್ಲಿ ಅಣ್ಣ, ಕೇಳೋದು ಕೇಳಬೇಕಲ್ಲ ನಾವೇ ಮಾತ್ರವ. ಅದೊಂದು ಬುದ್ಧಿ ಮಾತ್ರ ಕಲೀನಿಲ್ಲ ಕಣ. ನಮಗೂ ಅದೇ ಖುಷಿ. ಏನೋ ಒಳ್ಳೇದಾಗ್ಲಿ ಅಣ್ಣ, ಅತ್ಲಾಗೆ ಮಾಡ್ಕೊಂಡ್ರುವ ಇನ್ನೂ ಒಳ್ಳೇದೇ. ಬುಡಿ, ಎಲ್ಲಾದ್ರೇನು, ಇಲ್ಲಾದ್ರೇನು, ಅಲ್ಲಾದ್ರೇನು, ಒಳ್ಳೇದಾಗಲಿ.
ಅದಕ್ಕೆ ಆ ವಿಷಯ ಹೇಳ್ಬಿಟ್ಟು ಹೋಗಮ್ಮ, ಡೈರೆಕ್ಟಾಗಿ ಮಾತಾಡ್ಬಿಡೋದ ಅನ್ಕೊಂಡು ಹಂಗೆ ಬಂದು ಬತ್ತಾನ. ಎಲ್ಲವ ಇಲ್ಲೇ ಈಗ ತನ ಕುಟ್ರು ತಕೊಂಡು ಹೋದ್ನ. ಎಲ್ಲೂ ಹೋಗ್ತೇನೆಲ್ಲ ಅವತ್ತು ಇಂದನ ಕೆಲಸ ಪಲ್ಸಕ್ಕೆ ಎಲ್ಲೂ ಹೋಗಿಲ್ಲ ಅವನು. ಇಲ್ಲೇ ಕೂಟ್ರು ತಕೊಂಡು ಎಲ್ಲೋ ಯಾರೋ ಪೆಣ್ ಕರೆದ್ನೇನೋ, ಓಟ್ ಬರ್ತೀನಿ ತಡವ ಅನ್ಬಿಟ್ಟು ಹಂಗೆ ಹೋದ್ನ. ನೀವೇನಕ್ಕ ಊರಿಗೆ ಬರೋಕ್ಕಿಲ್ವಲ್ಲ? ಅಯ್ಯೋ, ಏನು ಮಾಡೋದವ, ನಮಗೂ ನಿಮ್ಮನ್ನ ನೋಡಂಗಾಗ್ಬಿಟ್ಟು ನ್ಯಾನ್ಯ ದಿನ ನೆನ್ಕೊಂಡ್ವಿ. ಹೋಗ್ಬಿಟ್ಟಾರು ಬರಬೇಕು, ಭಾಳ ದಿವಸ ಆಯಿತು, ಹೋಗ್ಬಿಟ್ಟು ಬರುಮ ಅಂತ. ಏನು ಮಾಡೋದು, ಇಲ್ಲಿ ಕೆಲಸ ಜಾಸ್ತಿ ಅಲ್ವಾ, ಮುಗಿಸ್ಕೊಂಡು ಅಮ್ಮಾಯ್ಕ ಹೋದ್ರ ಒಂದು 2 ದಿವಸ ಇದ್ಬಿಟ್ಟು ಬರ್ಬೋದು ಅನ್ಕೊಂಡ್ವಿ. ಇನ್ನು ಬುಡಿ, ಇನ್ನು ಹೆಣ್ಗು ಇನ್ನು ನೋಡಕ್ಕೆ ಹೋದ್ರ ಮನ್ಸಾಸ್ತ್ರ ಅದು ಇದು ಅಂತ ಇರ್ತದ. ಬೇಕಾದ್ರೆ ಓ ಓ ಬತ್ತೀವ, ಬಂದು ಒಂದು ವಾರ ಇರ್ತೀವಂತ.
ಬಂದು ಒಂದು ತಿಂಗಳು ಇರ್ಬೇಕು, ಎಂತೆ ವಾರ ಇದ್ರಿ? ಬಂದರೆ ಮದುವೆ ಕಡೆ ಗಂಟು ಅಲ್ಲೇ ಇರಬೇಕು, ಇಲ್ಲೇನು ಮಾಡಬೇಕು ನೀವು?
ಮನೆ ಬಿಟ್ಬಿಟ್ಟು ಬರಕದ್ದನ, ಬತ್ತೀವಿ ಸುಮ್ಮನಿರಿ. ಬರ್ದರಿದ್ದವ ಅವ್ನು ಬರ್ಲಿ ಮೊದಲು, ಪ್ರಮೋದನ್ ಕೇಳ್ಕೊಳ್ಳಿ.
ಅವನ್ನೇ ನಮಗೆ ಕೇಳೋದು, ಅವ್ನು ಬೇಡ ಅಂತಾನೆ, ನೀನು ಬೇಕು ಅಂದನ ಬೇಡ ಅಂತಾನೆ ಅನ್ನೋದು. ಅವ್ರು ಅಂತಾರೆ ಬಿಟ್ಟು ನಾವು ಕುತ್ಕೊಳಕದ್ದ ಮಾಡ್ಬೇಕು ಸುಮ್ಮನಿರು. ಹಾಂ, ಅವರೇ ಬೇಡ ಬೇಡ ಅಂತಾರೆ ಬಿಟ್ಟು ನಾವು ಅದನ್ನ ಕೇಳ್ಕೊಂಡು ಕುತ್ಕೊಳಕದ್ದ ಅವ್ರು ಹೇಳ್ದಂಗೆ ಮಾಡಲೇಬೇಕು ಬರೀ. ಓ ಅಪ್ಪ, ಅಮ್ಮ, ಎಷ್ಟೊತ್ತಲ್ಲಿ ಬಂದ್ರಿ? ಈಗ ಬಂದೋಕಲ್ಲ ಮಗ, ಚೆನ್ನಾಗಿದ್ಯಾ ಅಮ್ಮ? ನೀನು ಚೆನ್ನಾಗಿದೆಯಾ?
ಹ್ಞೂ ಕಲ ಮಗ, ಚೆನ್ನಾಗಿವ್ನಿ.
ಏನು ಒಂದು ಫೋನು ಇಲ್ಲ ಏನೂ ಇಲ್ಲ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ?
ಓ ಬಂದು ಕಣಪ್ಪ, ನೀನಾರ ಜ್ಞಾನಿಲ್ಲ ಅಪ್ಪ ಅನ್ಕೊಂಡು ನಾವಾರ ಜ್ಞಾನಪ್ಪ ಮಾಡಬೇಡ. ಹೆಣ್ಣು ನೋಡಿಬೇಕಲ್ಲ ಊರಲ್ಲಿ, ಅದಕ್ಕೆ ಬಂದು ಹೇಳ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಆಮೇಲಿಂದ ನಾವು ನೋಡ್ಬಿಡೋದು, ನೋಡ್ಬಿಟ್ಟು ಒಪ್ಕೊಬಿಡೋದು, ಆಮೇಲೆ ನೀನು ಆಯ್ಕಿಲ್ಲ ಗೀಕಿಲ್ಲ ಅನ್ನೋದು, ಅದು ಯಾಕೆ ಬೇಕು ಅಂದ್ಬಿಟ್ಟು ನೀನು ಕೇಳ್ಕೊಂಡು ಹೋಗಮ್ಮ ಅನ್ಕ ಬಂದು. ಊರಲ್ಲೇ ಒಂದು ಹುಡುಗಿ ಚೆನ್ನಾಗದೆ ನೋಡಕ್ಕುವೆ, ಒಳ್ಳೆ ಗುಣಮನ್ವಾಗೂ ಅದೇ. ಅದಕ್ಕೆ ಹೇಳೋದು ಅನ್ಕೊಂಡು ಬಂದು ಹೆಂಗಪ್ಪ ಏನಪ್ಪ ನಿನ್ನ ಸಮಾಚಾರ ಅಂತ ಕೇಳೋದ ಅಂತ. ಅಲ್ಲಕ್ಕ ಅವನ್ನೇನು ಕೇಳೋದು, ಇನ್ಯಾವಾಗ ಆಗ್ದನು? ಈಗ ಆಗ್ದಾನೆ ಅಲ್ಲಿ 25 ತುಂಬ 26 ನಡೀತದ, ಇನ್ಯಾವಾಗ ಮದ್ವಾಗೋದು? ವಯಸ್ಸಿದ್ದಾಗ ಆಗ್ಲಿಲ್ಲ ಅಂದ್ರೆ ಯಾರು ತಿರ್ಗಾ ಹೆಣ್ಣು ಕೊಟ್ಕೊಂಡು ಕೂತ್ಕೊಂಡಾರ? ಏನು ಕೆಲಸದಲ್ಲಿದ್ದಾನ? ಹೆಂಗೋ ಸಿಕ್ಕಿರೋದು ಹೆಚ್ಚು ಮಾಡಿ ಸುಮ್ಮನೆ.
2 ವರ್ಷ ಬೇಡ ಸುಮ್ಮನಿರಿ, ಈಗಲೇನು ಮಾಡಕ್ಕೆ? ಓಹೋ, ಇನ್ನೂ ಎಷ್ಟು ವರ್ಷ ಕಾಯ್ಕೊಂಡು ಕೂತ್ಕೊಂಡು ಕೂತ್ಕೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡು. ನಿನಗೆ ಕೇಳ್ಕೊಂಡು ಹೋಗಿ ಬಂದಿಲ್ಲ ನಿಮ್ಮ ಅವ್ವ ಹೇಳಂಗೆ, ನಾನು ಹೇಳಕ್ಕೆ ಬಂದಿರೋದು ಕಣಪ್ಪ. ಸುಮ್ಮನೆ ಬಾಯಿ ಮುಚ್ಕೊ ಒಪ್ಕೊಂಡ್ರೆ ನಿನಗೆ ಒಳ್ಳೇದು, ಹೇಳ್ತೇನೆ ಕೇಳ್ಕೊ. ಸುಮ್ಮನೆ ನಮಗೆ ಬೇಜಾರು ಮಾಡಬೇಡ ಮನ್ಸ್ಕೆ, ನೀನು ಒಪ್ಕೋ. ಅದಕ್ಲ ಏನು ಇನ್ಯಾವಾಗ ಅದಿ ನೀನು? ಈಗಾಗ್ದಾನೆ 26 ವರ್ಷ ಆಯ್ತದ, ಇನ್ನೇನಾಗಬೇಕು? ಸುಮ್ಮನೆ ಒಪ್ಕೊಂಡು ಆಗು, ಬೇಜಾರು ಮಾಡಬೇಡ ಅವ್ರ್ಗ. ಹಂಗಲ್ಲಕಪ್ಪ, ಆಯಿತು ಬಿಡಿ. ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ನೇನು, ಆಯಿತು ಒಪ್ಕೋತೀನ. ಹಂಗೆ ಒಪ್ಕೊಂಡು ಆಗತ್ ಕಲಿ ನೀನು, ಸುಮ್ಮನೆ ಜಾಸ್ತಿ ಇದು ಮಾಡ್ಬೇಡ ನೀನು. ಸರಿ ಬಿಡಪ್ಪ, ಆಯಿತು. ನೀವೆಲ್ಲಿ ನೋಡ್ತೀರಲ್ಲ ಒಪ್ಕೊಂಡು ಮದುವೆ ಆಯ್ತೀನಿ. ಸರಿ ಸರಿ ಆಗು. ಅಲ್ಲಪ್ಪ, ಮದುವೆ ಆದ್ಮೇಲೆ ಇಲ್ಲಿರೋದು ಅಲ್ಲಿರೋದು
ನಿನ್ನಿಷ್ಟ, ಇಲ್ಲಾರು ಇರು ಅಲ್ಲಾರು ಇರು, ಅದು ನಿನ್ನಿಷ್ಟ ಬಿಟ್ಟಿದ್ದು. ಇನ್ನೇನ್ರ ಕಾಕ ಅವ್ನ ಇಷ್ಟ, ಎಲ್ಲಾರು ಇರಲಿ, ಇಲ್ಲೂ ಅಲ್ಲೂ ಇಟ್ಕೊಂಡು ಹೋಗ್ಲಿ ಬಿಡಿ. ಅಲ್ಲಿ ಇಷ್ಟ ಇದ್ರೆ ಅಲ್ಲಿ ಇರಲಿ, ಇಲ್ಲಿ ಇಷ್ಟ ಇದ್ರೆ ಇಲ್ಲಿ ಇರಲಿ. ಅವ್ನು ಯಾರು ಅಲ್ಲೂ ಬೇಡ ಇಲ್ಲೂ ಬೇಡ ಅಂತ ಕೇಳ್ದಾರ? ಎಲ್ಲಾರು ಇರಲಿ ಅವನು.
ಶಾಸ್ತ್ರ ಸಂಬಂಧ ಎಲ್ಲ ಮುಗಿಯಗಟ್ಟಲ್ಲಿ ಇರಿ, ಆಮೇಲೆ ಬೇಕಾದ್ರೆ ಬಂದು ಬತ್ತಾ ಹೋಯ್ತಾ ಇರುವೆ ನಡ್ಲಲ್ಲ ಇರ್ನಡ್ಲ, ಸುಮ್ಮನೆ ಇದು ಮಾಡ್ಬೇಡ ನೀನು. ಹಂಗಲ್ಲಕಪ್ಪ, ಇಲ್ಲಿ ಅವನು ಅಪ್ಪನೂ ಒಬ್ಬರನ್ನ ಬಿಟ್ಬಿಟ್ಟು ಬರ್ಬೇಕಲ್ಲ ಅಂತ. ಈ ಬೇಡ ನಡಿಯಪ್ಪ, ನಿಮ್ಮ ಅವನು ನಿಮ್ಮ ಅಪ್ಪನೂ ಕರ್ಕೊಂಡು ಬೇಡ ಅಂತ ಹೇಳಿದ್ವಾ, ಇರ್ಲಂತೆ. ಇಬ್ರು ಇತ್ಕೊಂಡು ಇಲ್ಲಿ ಏನು ಮಾಡೋರು, ಬಂದು ಇರ್ಲೇಳು ಏನು ಏನಂತೆ. ಅಯ್ಯೋ ಇಲ್ವಾ ಅಲ್ಲಮ್ಮನ ಬಿಟ್ಬಿಟ್ಟು ಬರಕದ್ದಣ ಇವನು ಆಡ್ತಾನ ಅಂತ, ನಮಗೂ ಇಲ್ಲಿ ಕೆಲಸ ಅಲ್ವಣ. ಸರಿ ಹೆಂಗೋ ಮಾಡೋಕ್ಕಾಯ್ತದೆ ಬಿಡಿ. ಈಗ ಒಪ್ಕೊಂಡು ಮದುವೆಗೆ ಹೆಣ್ಣು ನೋಡಕ್ಕೆ ಹೋಗದ, ಭಾನುವಾರ ದಿವಸ ಹೊಂಟೋಗದ, ಬಂದ್ಬಿಡಿ, ಹೋಗಿ ನೋಡ್ಕೊ ಬಂದ್ಬಿಡಕ್ಕಾಯ್ತದೆ. ಹಾಂ ಸರಿಕಪ್ಪ, ಆಯಿತು ಹಂಗೆ ಮಾಡಮ್ಮ. ಸರಿ ಕಣಣ್ಣ, ನಮ್ಗೆ ಟೈಮ್ ಆಯ್ತದ, ಹೋಯ್ತೀವಿ.
ಅದೇ ಕಣ, ಈಗ ಬಂದು ಅಲ್ಲೇ ಹೋಯ್ತೀವಿ ಅಂತಾರೆ, ಇರಿ ಹೋಗಿವ್ರ. ಅದೇಕ ಏನು ಆತ್ರ ಹೋಗಿದ್ರ ಆಯ್ತು, ತಳಕ ತಳಕ್ ಹೋಗಿರು ಸುಮ್ಕಿರಿ.
ಅಯ್ಯೋ ಇಲ್ಲ ಕಣ ಸುಮ್ಕಿರಿಯಕ್ಕ, ಹೋಗ್ಬೇಕು ಅಲ್ಲಿ ಮಗ ಬಂತಿ ಬಿಟ್ಬಿಟ್ಟು ಬಂದ್ವಿ. ಅಲ್ಲಿ ನಮ್ಮ ಅವ್ವ ನಮ್ಮ ಅವ್ವನ್ಗೆ ಆದದ. ಇಲ್ಲ ಅಲ್ಲಿ ನೋಡಿ, ಇಲ್ಲಿ ಫೋನ್ ಮಾಡ್ತಾ ಕುಂತಾರೆ, ಫೋನ್ ಮೇಲೆ ಫೋನ್ ಮಾಡ್ತಾರೆ ಅಲ್ಲಿ. ಹೋಗ್ಬೇಕು ಅಲ್ಲಿ ಮಗ ಬಂತಿ ನೋಡ್ಕೊಳಕ್ಕಾಯ್ಕಿಲ್ಲ. ಅಣ್ಣ ಅದೇಟೊತ್ತದ್ದು ಊಟ ಮಾಡ್ಕೊಂಡು ಹೊಂಟೋಗಿ ನೀವು. ಹಾಂ ಹೋಗೇ ಹೋಗೊಂದು ಸ್ವಲ್ಪ ಅಡುಗೆ ಮಾಡಿಬಿಡು.
ಅಕ್ಕ ಅಡುಗೆ ಆಗದ, ಕೈ ತೊಳ್ಕೊಳ್ಳಿ, ಊಟ ಮಾಡ್ಕೊಬಿಡಿರಿ. ನೀವು ಏನಾರು ಮಾಡ್ಬೋದಾಯ್ತು, ಹೋಯ್ತೀವಿ ಹೋಯ್ತೀವಿ ಅಂತೀರಲ್ಲ, ಏನು ಬೇಡ ಸುಮ್ಮನೆ ಕೈ ಇನ್ನೊಂದ್ಸಲಿ ಬತ್ತೀವಂತೆ. ಇರಿ ಒಂದ್ನಾಲ್ಕು ಬಜ್ಜಿ ಹಾಕ್ಬಿಡ್ತೀನಿ. ಏನು ಬೇಡ ಸುಮ್ಮನಿರಿ ಅಕ್ಕ, ಯಾವ ಬಜ್ಜಿನೂ ಬೇಡ ಏನು ಬೇಡ. ಅದಕ್ಕ 5 ನಿಮಿಷಕ್ಕೆ ಆಯ್ತದ ಸುಮ್ಮನಿರಿ.
ಹಲೋ
ಮಗ ಏನು ಮಾಡ್ತಾ ಇದೀರ್ಲ?
ಏನಿಲ್ಲ ಕಣವ, ಹೇಳುವ.
ಬರ್ಲೇ ಇಲ್ವಲ್ಲ, ಎಲ್ಲಿದ್ದೀರಿ? ಎಲ್ಲಿದ್ದೀರಪ್ಪ?
ಕೊಳ್ಳೆಗಾಲದಲ್ಲಿವಿ.
ಬರೋಕ್ಕಿಲ್ವಾ? ಏಟೊತ್ತಾದದು ಬರೋದಕ್ಕೆ?
ಬತ್ತೀವಿ ಬತ್ತೀವಿ ಸುಮ್ಕಿರು, ಬತ್ತವಿ ಕತೆ ಈಗ ಹೊಂಟೋಕತೆ, ಬತ್ತೀವಿರು. ಏನು ಮಾಡ್ತಿದ್ದಾಳೆ ಪ್ರೀತಿ?
ಪ್ರೀತಿ ಕುಂತವಳೆ ಮಗಿನ ಎತ್ಕೊಂಡು.
ಮಾಡ್ಕೊಡವ ಮಾತಾಡ್ತೀನಿ ಅಂದೆ. ಇನ್ನೇನಪ್ಪ, ಒಪ್ಕಣ್ಣ ಮಗ?
ಹ್ಞೂ, ಒಪ್ಕೊಂಡವನೇ, ಆಯ್ತೀನಿ ಅಂತ ಅಂದ.
ಇಲ್ಲಿದ್ದನಂತ ಮದುವೆ ಮಾಡ್ಕೊಂಡ್ಮೇಲೆ. ಹ್ಞೂ ಹ್ಞೂ ಕೇಳಿದ್ರಪ್ಪ.
ಹ್ಞೂ ಅಕ್ಕ, ಸುಮ್ಕಿರು, ಬತ್ತೀನಿ ಬಿಡು, ಹೇಳ್ಕೊಟ್ಟನು.
ಹ್ಞೂ ಹ್ಞೂ ಸರಿ, ಓದ್ಲಂತೆ ಬನ್ರಪ್ಪ, ಓದ್ಲಂತೆ ಬನ್ನಿ, ಊಟ ಗೀಟ?
ಹ್ಞೂ, ಮಾಡ್ತೀವಿ ಮಾಡ್ತೀವಿ ಈಗ ಮಾಡ್ತೀವಿ ಕತೆ, ಬರ್ತೀವಿ ಇರು.
ಹ್ಞೂ ಹ್ಞೂ ಸರಿ ಕಣ್ಕಂದ, ಆಯಿತು ಆಯಿತು ಆಯಿತು. ಬರ್ರಪ್ಪ, ಬನ್ನಿ. ಹ್ಞೂ ಸರಿ, ಕರ್ಕ ಬಂದಿರ ಅವನ?
ಕರಿತೀವಿ ನೋಡದ, ಬರ್ತೀನಿ ಅಂದರೆ ಬರ್ರಿ, ಇಲ್ದರೆ ನೋಡದ.
ಹ್ಞೂ ಸರಿ ಕಣಪ್ಪ, ಸರಿ ಆಯಿತು, ಹಂಗೆ ಮಾಡಿ ಮತ್ತೆ. ಹಾಂ, ಹಂಗೆ ಮಾಡಪ್ಪ. ಹ್ಞೂ ಸರಿ ಬನ್ರಪ್ಪ, ಹುಷಾರಾಗಿ ಬನ್ನಿ.
ಹ್ಞೂ ಆಯಿತು, ಬರ್ತೀವಿ ಬಿಡು. ಊಟ ಮಾಡ್ದಾ?
ಹ್ಞೂ ಮಾಡ್ದೋ ಕಣಪ್ಪ, ಹಾಂ ಮಾಡ್ದೋ ಮಾಡ್ದೋ ಕತೆ. ಹಾಂ ಬಿಡು. ಹ್ಞೂ ಬನ್ನಿ ಬನ್ನಿ. ಹ್ಞೂ ಕಟ್ ಮಾಡಿಬಿಡು ಫೋನ, ಕಟ್ ಮಾಡಿಬಿಡಪ್ಪ.
ಹ್ಞೂ ಸರಿ ಸರಿ, ಬರ್ತೀವಿ ಬಿಡು. ಹುಷಾರು ಮಗ ನೋಡ್ಕೊಳ್ಳಿ, ಬರ್ತೀವಂತೆ.
ಹಾಂ ಆಯಿತು ಕಣ್ಮಗ್ನೆ, ಆಯಿತು, ಬನ್ನಿ ಬನ್ನಿ.
ನಡ್ಲೆ ಮಗ, ನಡಿ ಹೋಗೋದ ಊರಿಗೆ. ಶನಿವಾರ ಬರ್ತೀನಿ ಬಿಡಪ್ಪ. ಶನಿವಾರ ಬರ್ತೀನಂತೆ. ಈಗೇನು ಮಾಡೋಕೆ ಈ ವಸತಿ, ಶನಿವಾರಲೇ ಬಂದ್ಬಿಡ್ತೀನಿ. ಶನಿವಾರ ಕಂಟ ಏನು ಈಗಲೇ ಬಂದಿರಿ ಏನಾಯ್ತಿತ್ತು? ಶನಿವಾರ ಕಂಡು ಬೇರೆ ಏನು? ಬಾ ಹೋಗೋದ್ರ ಜೊತೆಲೇ ಬಪ್ಪ. ಇಲ್ಲಕ್ಕಪ್ಪ, ಶನಿವಾರ ಬರ್ತೀನಿ. ಭಾನುವಾರ ಏನು ನೋಡಕ್ಕೆ ಹೋಗೋದು? ಶನಿವಾರ ಬರ್ತೀನಿ. ಸರಿ ಕಣಪ್ಪ, ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಯಾವಾಗ ಬರಬೇಕು ಅನಿಸ್ತದೆ ಬಾ. ನೀವು ಬನ್ನಿ. ಹ್ಞೂ ಕಣ, ಬರ್ತೀವಿ ಬಿಡಿ, ನಾವು ಬರ್ತೀವಿ.
ಮಿಸ್ ಮಾಡಬೇಡ್ದು ಅಣ್ಣ, ನೀವು ಬನ್ನಿ, ಹೆಣ್ಣು ನೋಡೋಕೆ ಹೋಗಾಯ್ತದೆ.
ಹ್ಞೂ ಬರ್ತೀವಿ ಕಾಕ, ಬರ್ತೀವಿ ಬಿಡಿ. ಹ್ಞೂ ನಮ್ಗೆ ಆಸೆ ಇರಕ್ಕಿಲ್ವಾ? ನಮಗೂ ಇನ್ಯಾರಿದ್ದರು ಇವ್ನು ಬಿಟ್ರ ಇವ್ನು ಮದುವೆ ನಿಂತ್ಕೊ ಓಡಾಡ್ಕೊ ಮಾಡಬೇಕು ಅನ್ನೋದು ನಮಗೂ ಆಸೆ ಇದೆ ಅಲ್ವಾ?
ಸರಿ ಅಣ್ಣ, ಆಯಿತು ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.